Guys, welcome back with another videos. ಅನ್ನೋ ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಒಟ್ಟಿನಲ್ಲಿ ನಿನ್ನೆ ಎಪಿಸೋಡ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ನಿನ್ನೆ ಎಪಿಸೋಡ್ ಶುರುವಾದಾಗ ನಮ್ಮ ಧರ್ಮ ಮತ್ತು ಅನುಷ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಧರ್ಮ ಅವ್ರಿಗೆ ತುಂಬ ಹರ್ಟ್ ಆಗಿದೆ ಅಂತ. ವಾರದ ಕಥೆ ಕಿಚನ್ ಜೊತೆ ಎಪಿಸೋಡಲ್ಲಿ ಏನೇನು ಆಯಿತು ಅಂತ ನಾವು ನೋಡಿದ್ವಿ. ಅಲ್ಲಿರೋ ಸ್ಪರ್ಧೆಗಳು ಏನು ಕಾರಣಗಳು ಕೊಟ್ಟರು, ಜೊತೆಗೆ ಅವಾರ್ಡು, ಇದೆಲ್ಲ ತುಂಬ ಹರ್ಟ್ ಮಾಡಿದೆ. ಆ್ಯಂಡ್ ಇದ್ರ ಜೊತೆಗೆ ಮೇನ್ ಆಗಿ ನಮ್ಮ ಸುದೀಪಣ್ಣ ಕ್ಲಾಸು. ಸೊ ಎಲ್ಲ ಒಂದು ಕಡೆ ತುಂಬ ಹರ್ಟ್ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಷ್ಟು ಮಾತಾಡಿದ್ರು ಆ್ಯಂಡ್ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ನೀವು ಅವ್ರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಏನಕ್ಕಂದರೆ ಅಷ್ಟು ಒಳ್ಳೆ ಕ್ಯಾರೆಕ್ಟರ್ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಡೀ ಬಿಗ್ ಬಾಸ್ ಮೇಲೆ ನೋಡಿದಾಗ ನಮ್ಮೆಲ್ಲರೂ ಕೂಡ ತುಂಬ ಜಾಸ್ತಿ ಒಳ್ಳೆ ಕ್ಯಾರೆಕ್ಟರ್ ಅಂತ ಅನ್ಸೋದು ಅವ್ರದ್ದೇನೆ. ಏನಕ್ಕೆ ಇನ್ನೊಬ್ರು ತಂದಾಡ್ ತಂದಾಕಬೇಕು ಅಂತ ಇಲ್ಲ, ತಂದಿಟ್ಟು ಖುಷಿ ಪಡಬೇಕು ಅಂತ ಏನಿಲ್ಲ. ಟಾಸ್ಕ್ ಇದೆ, ಟಾಸ್ಕ್ ಮಾಡ್ತಾರೆ, ಎಲ್ಲರ ಜೊತೆ ಇದ್ದಾಗ ತುಂಬ ಚೆನ್ನಾಗಿರ್ತಾರೆ. ಆ್ಯಂಡ್ ಏನೇ ಗಲಾಟೆ ಆಗಬೇಕಾದ್ರೂ ಫಸ್ಟ್ ಹೋಗಿ ನಿಂತ್ಕೊಳ್ಳೋದನ್ನು ತಡೀತಾರೆ. ಯಾವುದೇ ಕಾರಣಕ್ಕೂ ತಂದಾಕುವಂಥ ಕೆಲಸಗಳು ಮಾಡಲ್ಲ. ಅದಕ್ಕೇ ತುಂಬ ಜನ ಪ್ರೀತಿನ ಸಂಪಾದನೆ ಮಾಡಿರುವಂಥದ್ದು ಒಳ್ಳೆತನದಿಂದ. ಸೊ ಈ ಒಳ್ಳೆತನಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ. ಹಾಗೆ ತುಂಬ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ತುಂಬ ಹರ್ಟ್ ಆಗಿರುವಂಥದ್ದು ಸತ್ಯ. ಆ್ಯಂಡ್ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಒಂದೇ ಒಂದು ವಿಷಯನ ಅವ್ರು ಚೇಂಜ್ ಮಾಡ್ಕೋಬೇಕಾಗಿರುವಂಥದ್ದು, ಸ್ವಲ್ಪ ವಾಯ್ಸ್ ರೈಸ್ ಮಾಡಬೇಕಾಗುತ್ತೆ ಕೆಲವು ವಿಷಯದಲ್ಲಿ. ಬಟ್ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ ಅವ್ರಿಗೆ ಅವ್ರ ಕ್ಯಾರೆಕ್ಟರ್ ಆದ ರೀತಿ ಇಲ್ಲ. ಸೊ ಕ್ಯಾರೆಕ್ಟರ್ ಚೇಂಜ್ ಮಾಡ್ಕೊಳ್ಳೋಕೆ ಅವ್ರು ಇಷ್ಟನೂ ಪಡ್ತಾ ಇಲ್ಲ. ಸೊ ಇದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ಎಲ್ಲ ಒಂದು ಕಡೆ ಅವ್ರನ್ನ ತುಂಬ ಫೋರ್ಸ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ ಚೇಂಜ್ ಆಗೋದಕ್ಕೆ ಅಂತ ಅನ್ಸುತ್ತೆ. ಬಟ್ ಅವ್ರ ವ್ಯಕ್ತಿತ್ವ ಆಟಗಳನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಹಾಗೇನೇ ಇರಲಿ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನಮ್ಗೆ ನನಗೆ ತುಂಬ ಇಷ್ಟ ಆಗಿದ್ದು ನಮ್ಮ ಅನುಷ್ ಅವ್ರ ಸಜೆಷನು, ಬಿ ಎ ಹೀರೋ ಅಂತ. ಅಂದರೆ ಏನೋ ಒಂದು ಡಿಸ್ಕಷನ್ ಆಗ್ತಿರುತ್ತೆ, ಅಲ್ಲಿ ಯಾರ್ದೋ ಒಂದು ಡಿಸಿಷನ್ಗೆ ನೀವು ಸ್ಟಿಕ್ ಆನ್ ಆಗೋ ಬದಲು ಅಥವಾ ಅದಕ್ಕೆ ಸ್ಟ್ಯಾಂಡ್ ತೊಗೊಳ್ಳೋ ಬದಲು ನಿಮ್ಮದೇ ಆದ ಒಂದು ಡಿಸಿಷನ್ ಇರುತ್ತೆ, ಅದನ್ನು ಹೇಳಿ. ಅವ್ರು ಏನಾರು ಅಪೋಸ್ ಮಾಡೋ ಪರವಾಗಿಲ್ಲ, ನಿಮ್ಮ ಸ್ಟ್ಯಾಂಡ್ ನೀವು ನಿಂತ್ಕೊಳ್ಳಿ, ಧೈರ್ಯ ನಿಂತ್ಕೊಳ್ಳಿ, ಮಾತಾಡಿ ಅನ್ನೋ ರೀತಿ ಹೇಳ್ತಾಯಿದ್ರು. ಒಂದು ಒಳ್ಳೆ ಸಜೆಷನ್ ಅಂತ ನನಗನ್ನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಸುರೇಶ್ ವರ್ಸಸ್ I Aishu ಆಗುತ್ತೆ. ಅಲ್ಲೇನು ತುಂಬ ದೊಡ್ಡ ಮ್ಯಾಟ್ರು ಅಲ್ಲ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಅಲ್ಲಿ ಯಾರೂ ತಪ್ಪು ಕೂಡ ಮಾಡಿಲ್ಲ. ಅಲ್ಲಿ ಗೋಲ್ಡ್ ಸುರೇಶ್ ಅವ್ರು ಕೂಡ ತಪ್ಪಾಗಂತೂ ಹೇಳಿಲ್ಲ, ಓಕೆನಾ. ಅಲ್ಲಿ ಏನಪ್ಪ ಅಂದರೆ ಊಟ ಹಾಕೋಕೆ ಹೋಗ್ತಾರೆ. ಸೊ ಹಾಕೋಬೇಕಾದ್ರೆ ಅಲ್ಲಿ ಒಂದೇ ಒಂದು ಮಾತು ಹೇಳುವಂಥದ್ದು ಅವರು, ಇನ್ನೂ ಇದ್ದಾರೆ ಪುಟ್ಟ ಏಳು ಜನ ಅಂತ ಹೇಳ್ಬಿಟ್ಟು ಹಾಕೋ ಪರವಾಗಿಲ್ಲ ಅಂತ ಕೂಡ ಹೇಳ್ತಾರೆ, ಓಕೆನಾ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಐಶು ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಐಶು ತಪ್ಪಲ್ಲ, ಯಾಕಂದರೆ ಯಾವತ್ತಾರು ಒಂದು ಊಟದ ವಿಷಯ ಅಂತ ಬಂದಾಗ ನಾವು ಕೂಡ ಅಷ್ಟೇ ಹಂಗೆ ರಿಯಾಕ್ಟ್ ಮಾಡ್ತೀವಿ. ಇನ್ಫ್ಯಾಕ್ಟ್ ಅವ್ರು ಅರ್ಧ ಮಾತ್ರ ಅವ್ರ ಪಾಲಲ್ಲೇ ಅರ್ಧ ಮಾತ್ರ ಹಾಕೊಂಡಿದ್ರು, ಅದಕ್ಕೋಸ್ಕರ ಇನ್ನೊಂದು ಅರ್ಧ ಹಾಕೊಳಕ್ಕೆ ಹೋದ್ರು. ಟೇಸ್ಟ್ ಏನು ಇಷ್ಟ ಆಯಿತು ಅದಕ್ಕೆ ಹಾಕೊಂಡಿದ್ದಾರೆ ಅಷ್ಟೇ. ಬಟ್ ಆ ಟೈಮಲ್ಲಿ ಹಂಗೆ ಅಂದಾಗ ಅವ್ರಿಗೆ ಬೇಜಾರಾಯಿತು. ಅದ್ರ ತಕ್ಕಂತೆ ನಮ್ಮ ಮಂಜಣ್ಣ ಕೂಡ ಒಂದು ಮಾತಾಡ್ತಾರೆ, ಒಂದೆರಡು ತುತ್ತು ಹಾಕ್ಬಿಟ್ರೆ ಏನಾಗುತ್ತೆ ಅನ್ನೋ ರೀತಿ. ಆ್ಯಂಡ್ ಅವ್ರದ್ದು ಕೂಡ ರೈಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಯಾರ್ದು ತಪ್ಪಿಲ್ಲ, ಆ್ಯಂಡ್ ಉದ್ದೇಶಗಳಂತೂ ಯಾರ್ದು ಕೂಡ ತಪ್ಪಿಲ್ಲ. ಒಂದಿಷ್ಟು ವಿಷಯಗಳಿಗೆ ಇಷ್ಟೊಂದು ರಿಯಾಕ್ಷನ್ ಬಂದು ಅಷ್ಟೇ. ಆ್ಯಂಡ್ ಅದೇನು ದೊಡ್ಡ ಪ್ರಾಬ್ಲಮ್ ಅಂತ ಅನ್ಕೋತೀನಿ. ಆ್ಯಂಡ್ ಜೊತೆಗೆ ಗೋಲ್ಡ್ ಸುರೇಶ್ ಅವ್ರದ್ದು ತಪ್ಪಿಲ್ಲ ಅನ್ನೋದು ಪಕ್ಕ ಅಲ್ಲಿ, ಓಕೆನಾ. ಆ್ಯಂಡ್ ಬೇರೆಯವ್ರದ್ದು ತಪ್ಪಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ black rose and red rose ಅಂತ ಬರುತ್ತೆ. ಚೆನ್ನಾಗಿತ್ತು, ಇದನ್ನೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ರು ಟಾಸ್ಕ್ಗಳೆಲ್ಲ. ಆ್ಯಂಡ್ ಇಲ್ಲಿ ಚೈತ್ರ ಅವರು ಸುರೇಶ್ ಅವ್ರಿಗೆ ಬ್ಲ್ಯಾಕ್ ರೋಸ್ನ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ವಿಷಯ ಗೊತ್ತಿಲ್ದಂಗೆ ಮಾತಾಡಿದ್ರ ಅಂತ ಅನಿಸ್ತು ನನಗೆ. ಒಂದು ಕ್ಲಾರಿಟಿ ಇಲ್ದಂಗೆ ಯಾರೋ ಹೇಳಿದ ಮಾತುಗಳನ್ನ ನಂಬ್ಕೊಂಡು ಕೊಟ್ಟಿದ್ದಾರೆ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಒಂದು ಕ್ಲಾರಿಟಿನ ತಗೋಬೇಕಾಗಿತ್ತು ಅಂತ ಕೂಡ ಅನಿಸ್ತು. ಬಟ್ ಅದಾದಮೇಲೆ ಕೂಡ ಸತ್ಯ ಗೊತ್ತಾಯ್ತು ಏನಪ್ಪ ಅಂದರೆ ಬೇರೆಯವರು ಬೇರೆಯವ್ರನ್ನೂ ಕೂಡ ಚೈತ್ರ ಅವರು ಕ್ವಶನ್ ಮಾಡಿದ್ದಾರೆ, ಓಕೆನಾ. ಅಂದರೆ ಕ್ಲಾರಿಟಿ ಕೇಳಿದ್ದಾರೆ. ಬೇರೆಯವ್ರು ಯಾಕೆ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ, ಅದನ್ನು ಕೂಡ ಮೆನ್ಷನ್ ಮಾಡ್ತಾರೆ. ಬಟ್ ಐಶು ಕೊಟ್ಟಿರೋ ಹಾಗೆ ತಗೊಂಡು ಮಾತಾಡಿದ್ದಾರೆ. ಬಟ್ ಅವ್ರ ವಿಷಯನ ಅಂತ ಬಂದಾಗ ಐಶು ಸಂಬ ಸಂಬಂಧಪಟ್ಟಿರೋದ್ರಿಂದ ಅವ್ರ ಪರವಾಗಿ ಹೇಳಿರ್ತಾರೆ ಒಂದು ವಿಷಯನ. ಸೊ ಅದಕ್ಕೆ ತಕ್ಕಂತೆ ಕೊಡೋಂಥದ್ದು ಕೂಡ ಒಂದು ರೀತಿ ರಾಂಗ್ ಆಗುತ್ತೆ. ಬಟ್ ಇಲ್ಲಿ ಚೈತ್ರವ್ರದ್ದು ರಾಂಗ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಏನು ಹೇಳಿದ್ರು ಅದನ್ನು ನಂಬ್ಕೊಂಡು ಮಾತಾಡಿದ್ರು. ಆ್ಯಂಡ್ ಇಲ್ಲಿ ನಮ್ಮ ಮಂಜಣ್ಣ ಮತ್ತು ಗೌತಮಿ ಸಾರಿ ಇವರು ಭವ್ಯ ಇವರಿಬ್ಬರು ಕೂಡ ಅದೇ ವಿಷಯದ ಬಗ್ಗೆ ಹೇಳ್ತಾರೆ. ಅಂದರೆ ನೀವು ಅಲ್ಲೇ ಇರಲಿಲ್ಲ, ನೀವು ಯಾವ ರೀತಿ ಅದನ್ನು ತೊಗೊಂಡು ಮಾತಾಡ್ತೀರ ಅನ್ನೋ ರೀತಿ ಹೇಳ್ತಾರೆ. ಸೊ ಅದು ಕೂಡ ಒಂದು ರೈಟ್ ಇತ್ತು. ಬಟ್ ಇಲ್ಲಿ ಚೈತ್ರವ್ರನ್ನು ರಾಂಗ್ ಅಂತ ಹೇಳೋಕ್ಕಾಗಲ್ಲ. ಕಾರಣ ಏನಪ್ಪ ಅಂದರೆ ಅವರು ಒಂದು ಕ್ಲಾರಿಟಿ ಕೇಳಿದ್ದಾರೆ, ಕೊಟ್ಟಿಲ್ಲ ಅನ್ನೋದು ಯಾಕೆ ಅಂತ ಗೊತ್ತಿಲ್ಲ. ಬಟ್ ಐಶು ಅದರ ಕ್ಲಾರಿಟಿ ಸಿಕ್ಕಿದೆ, ಅದ್ರ ತಕ್ಕಂತೆ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಒಂದು ಕಡೆ ಸ್ವಲ್ಪ ನಮ್ಮ ಗೋಲ್ಡ್ ಸುರೇಶ್ ಅವ್ರು ನೋಡಿದ್ರೆ ಸ್ವಲ್ಪ ಬೇಜಾರಾಗ್ತಿತ್ತು. ಯಾಕಂದರೆ ಅವ್ರ ರಿಯಾಕ್ಷನ್ ಹೇಳ್ತಾ ಇತ್ತು, ಅದ್ರಲ್ಲಿ ನಾನು ತಪ್ಪಿಲ್ಲ, ಆದರೂ ಯಾಕೆ ಇಷ್ಟೊಂದು ನೋಡ್ತಿದ್ದೀರಾ, ನಾನು ನಿಮ್ಮ ಒಳ್ಳೇದಕ್ಕಲ್ವ ಹೇಳಿದ್ದು, ಎಲ್ಲರಿಗೂ ಗೋಸ್ಕರ ಅಲ್ವಾ ನಾನು ಮಾ ಆ ಸ್ಟ್ಯಾಂಡ್ ತೊಗೊಂಡಿದ್ದು ಅಂತ ಇತ್ತು. ಅವ್ರು ಮಾಡಿದ್ದು ಒಳ್ಳೇದಿತ್ತು, ಬಟ್ ಅದು ಕೆಟ್ಟದಾಗಾಯಿತು. ಸೊ ಆ ಕಾರಣದಿಂದ ತೊಗೊಂಡ್ರು ಅನಿಸುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಐಶು ಆ್ಯಂಡ್ ಶಿಶಿರ್ ಬರುತ್ತೆ. ಒಂದು ಒಳ್ಳೆ ಪ್ರಪೋಸ್ ಮಾಡೋ ರೀತಿ ಕೊಟ್ಟರು ನಮ್ಮ ಐಶು. ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಾದ್ರೆ ಇಬ್ಬರ ಮಧ್ಯೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ. ಆ್ಯಂಡ್ ಅದು ತುಂಬ ಚೆನ್ನಾಗಿ ಕಾಣಿಸ್ಕೊತಿದೆ ಆನ್ ಸ್ಕ್ರೀನ್, ಓಕೆನಾ. ಸೊ ನೋಡುವ ಮುಂದಿನ ದಿನಗಳು ಯಾವ ಥರ ಹೋಗುತ್ತೆ ಏನು ಕತೆ ಅಂತ. ಸೊ ಆ ಫ್ರೆಂಡ್ಶಿಪ್ ಹಾಗೆ ಹೋಗಲಿ, ಕಂಟಿನ್ಯೂ ಆಗಲಿ. ಆ್ಯಂಡ್ ಇಲ್ಲಿ ಗೌತಮಿ ಅವರು ಮಂಜಣ್ಣಗೆ ಕೊಡ್ತಾರೆ. ಅಗೇನ್ ನಮ್ಗೆ ಗೊತ್ತಿದೆ ಮಂಜಣ್ಣ ಮತ್ತು ಗೌತಮಿ ಅವರಿಬ್ಬರು ಕೂಡ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಅದೊಂದು ನಂಬಿಕೆ ಏನಿದೆ ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನೀವು ಗೇಮ್ ಅಂತ ಬಂದಾಗ ಅವತ್ತು ತುಂಬ ಕಣ್ಣೀರು ಹಾಕರು ಗೌತಮಿ ಅವರು. ಏನಕ್ಕೆ ಕಣ್ಣೀರು ಹಾಕರು ಅಂದರೆ ಅಷ್ಟು ಹರ್ಟ್ ಆಗಿತ್ತು. ಯಾವಾಗ ಹರ್ಟ್ ಆಗುತ್ತೆ ಅಂದರೆ ನಮ್ಮವರು ಏನಾದ್ರು ಒಂದು ತಪ್ಪು ಮಾಡಿದಾಗ ಅದು ಆಗುತ್ತೆ. ಸೊ ಅದೇ ಆಗಿದ್ದಂಥದ್ದು, ಅದಕ್ಕೆ ಅಷ್ಟೊಂದು ಪ್ರಶ್ನೆ ಮಾಡಿದ್ರು. ಅಗೇನ್ ಈ ಫ್ರೆಂಡ್ಶಿಪ್ ಹೀಗೆ ಇರಲಿ ಗುರು, ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಹನುಮಂತಣ್ಣ ಮತ್ತು ಧನರಾಜ್ ಅವ್ರದ್ದು ಬರುತ್ತೆ. ಆ್ಯಂಡ್ ಅವರಿಬ್ಬರು ಫ್ರೆಂಡ್ಶಿಪ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಅವೆರಡು ಅವ್ರು ಅವೆರಡು ಮೀನ್ಸ್ ಅವರಿಬ್ಬರು ಕೂಡ ಮಸ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಈಗ ನಮ್ಮ ಧನರಾಜ್ ಅವ್ರು ಅಷ್ಟೊಂದು ಕಾಣಿಸ್ಕೊತಿರಲಿಲ್ಲ, ಬಟ್ the ನಮ್ಮ ಹನುಮಂತಣ್ಣ ಬಂದ ಮೇಲಂತೂ ಇಬ್ಬರು ಒಂದು ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಜೊತೆಗೆ ನಮ್ಮ ಹನುಮಂತಣ್ಣ ಪ್ರತಿಯೊಂದು ಮಾತು ಕೂಡ ನಗು ಬರ್ಸುತ್ತೆ. ಅವ್ರ ಸಾಂಗ್ಗಳಾಗ್ಬೋದು, ಒಂಥರ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್. ಅಂದರೆ ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಇಷ್ಟು ಜನ ಪ್ರೀತಿ ಸಂಪಾದನೆ ಮಾಡ್ತಿರೋದು ಇದೇ ಫಸ್ಟ್ ಅಂತ ಅನ್ಸುತ್ತೆ. ಕ್ರೇಜಿ. ಆ್ಯಂಡ್ ಇವ್ರು ಮಾತ್ರ ಪಕ್ಕ ಟಾಪಲ್ಲಿ ಇರ್ತಾರೆ ಅನ್ನೋ ನಂಬಿಕೆ ನನಗೆ, ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ತಿರ್ಗಾ ಶಿಶಿರ್ ಅವರು ಐಶು ಕೊಡ್ತಾರೆ. ಆ್ಯಂಡ್ ಅಲ್ಲಿ ಗೊತ್ತಾಗುತ್ತೆ ಐಶು ಎಷ್ಟು ಕೇರಿಂಗ್ ಇದ್ದಾರೆ ಅಂತ. ಆ ಕೇರಿಂಗ್ ಆ್ಯಂಡ್ ಆ ಪ್ರೀತಿ ಯಾವಾಗಲೂ ಹಾಗೆ ಉಳ್ಕೊಳ್ಳಿ, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಅದೇ ಇದೆಲ್ಲ ಆದಮೇಲೆ ಧರ್ಮ ಅವರು ಅನುಷಾ ಹೆಸರು ತಗೋತಾರೆ. ಆ್ಯಂಡ್ ಅವರ ಇಬ್ಬರು ಮಧ್ಯೆ ಸ್ವಲ್ಪ ಗ್ಯಾಪ್ ಇತ್ತು ಮಧ್ಯೆ ಅನ್ನೋದು ಗೊತ್ತಾಗಿದೆ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಎಕ್ಸ್ಪೆಕ್ಟೆಡ್ ಅವ್ರ ಹೆಸರು ತಗೋತಾರೆ ಅಂತ. ಬಟ್ ಅನುಷಾ ಧರ್ಮ ಹೆಸರು ತಗೊಳ್ಳೋ, ಚೈತ್ರ ಹೆಸರು ತಗೋತಾರೆ, ಅದು ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ಆ್ಯಂಡ್ ಅಗೇನ್ ಮೋಕ್ಷಿತಾ ಬರ್ತಾರೆ, ಗೌತಮ್ ಹೆಸರು ತಗೋತಾರೆ ರೆಡ್ ರೋಸ್ಗೆ. ಸೊ ಇಲ್ಲಿ ಗೌತಮಿ ಅವ್ರ ಹೆಸರು ತಗೊಳ್ಳೋದ್ರಲ್ಲೇ ಗೊತ್ತಾಗ್ತದೆ ಎಷ್ಟು ಕನೆಕ್ಷನ್ ಇದೆ ಏನು ಕತೆ ಅಂತ. ಒಂದೇನಪ್ಪ ಅಂದರೆ ಸಮ್ಟೈಮ್ಸ್ ಅನ್ಸೋದು ಇಲ್ಲಿ ಮಂಜಣ್ಣ ಆಗ್ಬೋದು, ಗೌತಮಿ ಆಗ್ಬೋದು, ಅವರಿಬ್ಬರು ಕೂಡ ಇವ್ರ ಹೆಸರು ತಗೊಳ್ಳಲ್ಲ. ಬಟ್ ಒಬ್ಬರು ಮಾತ್ರ ಒಂದು ಹೆಸರು ತೊಗೊಳಕ್ಕೆ ಸಾಧ್ಯ ಅಲ್ವಾ. ಸೊ ಹಾಗೆ ಅದನ್ನು ನಾವು ನೆಗೆಟಿವ್ ಆಗಿ ತಗೊಳ್ಳೋ ಅವಶ್ಯಕತೆಯೂ ಇಲ್ಲ. ಇನ್ನೂ ಸ್ವಲ್ಪ ಹತ್ರ ಇರೋ ಅಂತ ಕೂಡ ಅನ್ಕೋಬೋದು. ಯಾಕಂದ್ರೆ ಕಮೆಂಟ್ಸ್ ನೋಡಿದ್ದೆ ನಾನು. ಸೊ ಅವರಿಬ್ಬರು ಒಂದಾಗಿದ್ದಾರೆ, ಇವ್ರನ್ನ ಇದು ಮಾಡ್ತಾರೆ, ಏನು ಹೆಸರು ತೊಗೊಳ್ಳಲ್ಲ ಹಾಗೆ ಅಂತ. ಆ ಥರ ಅಲ್ಲ, ಇದ್ದಿದ್ದು ಒಂದು ಹೆಸರು, ಅದರಲ್ಲಿ ಇವರು ತುಂಬ ಕ್ಲೋಸ್ ಇದ್ದಾರಲ್ಲ, ಸೊ ಆಗಾಗ ಆಗ ಅನ್ಸಿರ್ಬೋದು ಅಷ್ಟೇ. ಯಾಕಂದರೆ ಯಾರ್ದೋ ಒಬ್ಬರ ಹೆಸರು ತೊಗೊಂಡು ಇನ್ನೊಬ್ರಿಗೆ ಯಾರಿಗೋ ಮೋಸ ಆದಂಗೆ ಅನ್ಸುತ್ತೆ. ಸೊ ಅದನ್ನು ನೆಗೆಟಿವ್ ಆಗಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಆ್ಯಂಡ್ ಮಂಜಣ್ಣ ಮತ್ತು ಗೌತಮಿ ತುಂಬ ಕ್ಲೋಸ್ ಇದ್ದಾರೆ, ಆ ಬಾಂಡಿಂಗೋಸ್ಕರ ತೊಗೊಂಡಿರ್ಬೋದು ಅನ್ಕೋಣ, ಓಕೆನಾ. ಆ್ಯಂಡ್ ಇದಾದಮೇಲೆ ಭವ್ಯ ಅವರು ಮಂಜಣ್ಣ ಹೆಸರು ತಗೋತಾರೆ ಅಲ್ಲಿ ನಂಬಿಕೆ ಇಟ್ಟಿದ್ದೆ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ, ಓಕೆನಾ. ಸೊ ಈ ನಂಬಿಕೆ ಇಟ್ಟಿರುವಂಥದ್ದು ಯಾವ ಲೆವೆಲ್ಗೆ ಏನಂತ ಗೊತ್ತಾಯಿತು ನಮಗೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೀಸನ್ ಶುರುವಾದಾಗ ಇಬ್ಬರು ಸಂಬಂಧ ತುಂಬ ಚೆನ್ನಾಗಿತ್ತು, ಅಣ್ಣ ತಂಗಿ ಅಂತ ಇವರಿಬ್ಬರದ್ದೇನೆ ಆ ಬಾಂಡಿಂಗ್ ಇತ್ತು, ನಾವು ನೋಡ್ತಾ ಇದ್ವಿ. ನನಗೆ ಇನ್ಫ್ಯಾಕ್ಟ್ ನಾನು ಹೇಳಿದ್ದೆ ಮೊದಲು ಕೂಡ, ನನಗೆ ಮಂಜಣ್ಣ ತುಂಬ ಇಷ್ಟ ಅಂತ, ನನ್ನ ಫೇವ್ರೇಟ್ ಅಂತ ಕೂಡ ಹೇಳಿದ್ದೆ ನಾನು ಟ್ವಿಟರಲ್ಲಿ. ಬಟ್ ಯಾ ಒಂದು ವಾರ ಆದಮೇಲೆ ನಂಗೆ ನಮ್ಮ ಮಂಜಣ್ಣ ಆ ಮಂಜಣ್ಣ ಸಿಗಲಿಲ್ಲ. ಅವ್ರ ಗೇಮ್ಗೋಸ್ಕರ ಬೇರೆ ಥರ ಗೇಮ್ ತೊಗೊಂಡು ಹೋಗ್ತಿದ್ದಾರೆ. ಆ ಮಂಜಣ್ಣ ಸಖತ್ತಾಗಿದ್ದರು. ಆ್ಯಂಡ್ ಇಲ್ಲಿ ಸಮಾಧಾನ ಸಂಬಂಧ ಕಟ್ಟಿರೋ ಅನ್ನೋ ವಿಷಯ ಬಗ್ಗೆ, ಅಂದರೆ ಯಾವ ವಿಷಯಕ್ಕೆ ನಮಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆ ಭವ್ಯಗೌಡರು ಮಂಜಣ್ಣನ ಜೊತೆ ಅಷ್ಟು ಸ್ವಲ್ಪ ಹಿಂಗಿದ್ದಾರೆ ಅಂತ ಅನ್ನೋದು ಕೂಡ ಕ್ಲಾರಿಟಿ ಸಿಕ್ಕಿದೆ. ಏನಕ್ಕಂದರೆ ಇಲ್ಲಿ ಭವ್ಯಂಗೂ ಮತ್ತು ನಮ್ಮ ತ್ರಿವಿಕ್ರಮ್ ಇಬ್ಬರು ಕೂಡ ಸಂಬಂಧ ಕಟ್ಟಿ ಅವರೇ ಮಾತಾಡಿದ ರೀತಿ ಒಬ್ಬ ಅಣ್ಣನ ಸ್ಥಾನ ನಿಂತ್ಕೊಂಡು ಮಾತಾಡಿದಂಥದ್ದು ಇದು ತಪ್ಪು ಅಂತ ಅವ್ರು ಹೇಳಿದಂಥದ್ದು, ಅದಕ್ಕೊಂದು ಕ್ಲಾರಿಟಿ ಸಿಕ್ತು. ಆ್ಯಂಡ್ ಇದು ಸ್ವಲ್ಪ ಬೇಜಾರಾಗಿದೆ ಅಂತ ಕೂಡ ಗೊತ್ತಾಯ್ತು, ಓಕೆನಾ. ಆ್ಯಂಡ್ ಇದ್ರ ಜೊತೆಗೆ ಇನ್ನೊಂದು ವಿಷಯ ಕ್ಲಾರಿಟಿ ಸಿಗುತ್ತೆ. ಏನಪ್ಪ ಅಂದರೆ ಭವ್ಯಗೌಡವರು ಅವ್ರ ಟೀಮ್ನ ಸೇರಿದ್ದು ಕೂಡ ಒಂದು ಕ್ಲಿಯರ್ ಆಗಲಿ ಇದು, ಸೊ ಇನ್ಮೇಲಾದ್ರು ಚೆನ್ನಾಗಿರೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಟೀಮ್ ಸೇರಿಕೊಂಡ್ರು. ಬಟ್ ಎಗೇನ್ ಅದೇ ಮತ್ತೆ ತಪ್ಪಾಯಿತು. ಎಗೇನ್ ನಮ್ಮ ಮಂಜಣ್ಣ ಮಾತು ಉಳಿಸ್ಕೊಳ್ಳಿಲ್ಲ. ಆ ಮಾತು ಉಳಿಸ್ಕೊಳ್ಳೋದ್ರ ಬಗ್ಗೆ ಮಾತ್ರ ನನಗೂ ಕೂಡ ಬೇಜಾರಿದೆ. ಸೊ ಅಷ್ಟೆಲ್ಲ ಆಗಿದೆ. ಆ್ಯಂಡ್ ಅದೆಲ್ಲ ಆದಮೇಲೆ ಬ್ಲ್ಯಾಕ್ ರೋಸ್ ಕೊಟ್ಟಿದ್ದಂಥದ್ದು, ಓಕೆನಾ ಅದು. ಆ್ಯಂಡ್ ಇದಾದಮೇಲೆ ಭವ್ಯ ಅವರು ತ್ರಿವಿಕ್ರಮ್ಗೆ ರೆಡ್ ರೋಸ್ ಕೊಡ್ತಾರೆ. ಅದು ಎಕ್ಸ್ಪೆಕ್ಟೆಡ್ ಅಂತ ನಮಗೂ ಗೊತ್ತು. ಬಟ್ ಇಲ್ಲಿ ಏನಪ್ಪ ಅಂದರೆ ಅವ್ರ ಫ್ರೆಂಡ್ಶಿಪ್ ಯಾವ ಥರ ಹೋಗುತ್ತೆ ಏನು ಕಥೆಯಿಂದ ನೋಡಬೇಕು. ಅಗೇನ್ ಎಲ್ಲರೂ ಕೂಡ ಲವ್ ಲವ್ ಅಂತ ಅಂತಾರೆ. ಆ್ಯಕ್ಚುಲಿ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ ಒಂದು ಫ್ರೆಂಡ್ಶಿಪ್ ಕೂಡ ಒಂದು ಪ್ರೀತಿ ಅನ್ನೋದಿರುತ್ತೆ. ಸೊ ಅದನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಎಲ್ಲರದು ಲವ್ ಆಗಲ್ಲ, ಲವ್ ಅಂದರೆ ಬೇರೆ, ಫ್ರೆಂಡ್ಶಿಪ್ ಅಂದರೆ ಬೇರೆ. ಆ್ಯಂಡ್ ಬಟ್ ಆ ಫ್ರೆಂಡ್ಶಿಪ್ ಕೂಡ ಆ ಪ್ರೀತಿ ಅನ್ನೋದಿರುತ್ತೆ. ಪ್ರೀತಿ ಎಲ್ಲದಕ್ಕೂ ಕೂಡ ಒಂಥರ ಮೂಲ, ಏನಂತಾರೆ, ಒಂಥರ ಬೇರಿದ್ದಂಗೆ ಅಂದ್ಕೊಳ್ಳಿ, ಎಲ್ಲದಕ್ಕೂ ಕೂಡ ಬೇಕೇ ಬೇಕು. ಸೊ ಹಾಗಾಗಿ ಆ ಪ್ರೀತಿಯಿಂದನೇ ಎಲ್ಲವೂ ಕೂಡ ನಿಂತಿರುತ್ತೆ ಪ್ರೀತಿ ಮೇಲೆ. ಸೊ ಇವರಿಬ್ಬರ ಮಧ್ಯೆ ಆ ಪ್ರೀತಿ ಇದೆ, ಬಟ್ ಅದು ಫ್ರೆಂಡ್ಶಿಪ್ಪಲ್ಲಿ ಪ್ರೀತಿ ಇದೆ ಅಂತ ಅನ್ಕೋಣ ಅಷ್ಟೇ, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ ಗೌತಮಿಗೆ ಕೊಡ್ತಾರೆ. ಎಗೇನ್ ನಾನು ಹೇಳಿದ್ನಲ್ಲ ಮೊದಲು ಎಕ್ಸ್ಪೆಕ್ಟೆಡ್. ಆ್ಯಂಡ್ ಎಷ್ಟು ಕೇರಿಂಗ್ ಇದೆ ಏನು ಕತೆ. ಜೊತೆಗೆ ನಮ್ಮ ಇಲ್ಲಿ ನಮ್ಮ ಗೌತಮಿಯವರು ಒಂದು ತಾಯಿ ರೀತಿ ನೋಡ್ತಾ ಇದ್ದಾರೆ, ಅಂದರೆ ಆ ತಾಯಿ ಕೇರಿಂಗ್ ಇದೆ ಅನ್ನೋದು ಗೊತ್ತಾಗ್ತದೆ. ಜೊತೆಗೆ ನಮ್ಮ ಮಂಜಣ್ಣ ಹಳೆ ಹ್ಯಾಬಿಟ್ಸ್ಗಳಿತ್ತಲ್ಲ ಕೆಲವೊಂದು, ಅದನ್ನು ಬಿಡೋದಕ್ಕೆ ಮತ್ತು ಊಟದ ವಿಷಯದಲ್ಲಿ ಆಗ್ಬೋದು. ಸೊ ಆ ಚೇಂಜ್ಗಳನ್ನ ತಗೊಬರ್ತಿರುವಂಥದ್ದು ಅಂದರೆ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ನ ನಮ್ಮ ಗೌತಮಿಯವರು ಮಂಜಣ್ಣವ್ರ ಮೇಲೆ ಮಾಡಿರುವಂಥದ್ದು ಕನ್ಫರ್ಮಾಗಿ ಗೊತ್ತಾಗ್ತದೆ. ಇದ್ರ ಬಗ್ಗೆ ಒಂದು ಅವಾಗಲೂ ಕೂಡ ಒಂದು ಮಾತು ಬಂದಿತ್ತು. ಸೊ ಒಳ್ಳೇದಾಗಲಿ ಅಷ್ಟೇ, ಬದಲಾಗೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅಗೇನ್ ತ್ರಿವಿಕ್ರಮ್ ಅವರು ಮಂಜಣ್ಣವ್ರ ಬಗ್ಗೆ ಮಾತಾಡ್ತಾರೆ. ಈಗ ತುಂಬ ಜನ ಅನ್ಕೋತಾರೆ ಮಂಜಣ್ಣನ ಕಂಡ್ರೆ ತ್ರಿವಿಕ್ರಮ್ ಅವ್ರಿಗೆ ಆಗಲ್ಲ ಹಾಗೆ ಅಂತ, ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟರು. ಜೊತೆಗೆ ಅವರ ತಂದೆ ಹೆಸರು ಕೂಡ ಮಂಜಣ್ಣ ಅಂತ, ಸೊ ಅದು ಕೂಡ ಜೊತೆಗೆ ಒಬ್ಬ ಅಣ್ಣನಾಗೂ ಕೂಡ. ಆ್ಯಂಡ್ ಎಷ್ಟೇ ಜಗಳ ಆಗ್ಬೋದು, ಹೇಗೆ ನಾವು ಮತ್ತೆ ಸರಿ ಆಗ್ತೀವಿ ಅನ್ನೋದು, ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ನಾನು ಆವಾಗಲೇ ಹೇಳಿದ್ನಲ್ಲ, ಒಬ್ಬ ಮಂಜಣ್ಣ ಒಬ್ಬ ಒಂದು ಗೇಮ್ಗೋಸ್ಕರ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದಾರೆ ಬಿಟ್ಟರೆ ಮನಸ್ಸಿಂದ ಆ ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿನೇ. ಯಾಕಂದ್ರೆ ಗೊತ್ತಾಗುತ್ತೆ ಅದು ಅವ್ರ ಕೇರಿಂಗ್, ಅವ್ರು ಮಾತಾಡುವಂಥ ರೀತಿಯಲ್ಲಿ ಗೊತ್ತಾಗುತ್ತೆ. ಬಟ್ ಗೇಮ್ ಅಂತ ಬಂದಾಗ ಡಿಫ್ರೆಂಟ್ ಮಂಜಣ್ಣ ಕಾಣಿಸ್ತಾರೆ, ಅದು ಗೇಮ್ಗೋಸ್ಕರ ಅಷ್ಟೇ. ಸೊ ಈ ಎರಡು ಕ್ಯಾರೆಕ್ಟ್ರು ಒಂದೇ ವ್ಯಕ್ತಿಲಿ ಎರಡು ಕ್ಯಾರೆಕ್ಟರ್ ಇದ್ದಂಗೆ ಅದು ಅಡ್ಜಸ್ಟ್ ಮಾಡ್ಕೋಬೇಕು ನಾವೇ ಅಷ್ಟೇ. ಆ್ಯಂಡ್ ಇಲ್ಲಿ ಅದು ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಇವ್ರು ಕೊಡ್ತಾರೆ ಗೋಲ್ಡ್ ಸುರೇಶ್ ಅವ್ರಿಗೆ. ಆ್ಯಂಡ್ ಆದಮೇಲೆ ತ್ರಿವಿಕ್ರಮ್ ಅವರು ಭವ್ಯ ಅವ್ರು ಕೊಡ್ತಾರೆ, ಎಕ್ಸ್ಪೆಕ್ಟೆಡ್ ಅದು ಕೂಡ. ಆ್ಯಂಡ್ ನಂಬರ್ ಇರಲಿಲ್ಲ ಅನ್ನೋದು ಕೂಡ ಮೆನ್ಷನ್ ಮಾಡ್ತಾರೆ. ಹೌದಾ, ಇರ್ಬೋದೇನೋ ಗೊತ್ತಿಲ್ಲ, ನೋಡುವ. ಆ್ಯಂಡ್ ಇದೆಲ್ಲ ಆದಮೇಲೆ ಬ್ಲ್ಯಾಕ್ ರೋಸ್ ಎಂಟು ಸಿಗುತ್ತೆ ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೆ. ಅಯ್ಯೋ ಪಾಪ ಅಂತ ಅನಿಸ್ತು, ಬೇಜಾರಾಯ್ತು ನನಗೂ ಕೂಡ, ಸ್ವಲ್ಪ ಬೇಜಾರಾಗುತ್ತೆ ಇಷ್ಟು ಜನ ಕೊಟ್ಬಿಟ್ರಲ್ಲ ಅಂತ. ಬಟ್ ಇವ್ರ ಕಡೆಯಿಂದ ಕೂಡ ಕೆಲವೊಂದು ತಪ್ಪುಗಳಾಗಿರುತ್ತೆ, ಅದಕ್ಕೆ ಕೊಟ್ಟಿರ್ತಾರೆ ಅಂತ ಕೂಡ ಅಕ್ಸೆಪ್ಟ್ ಮಾಡಿ ಅದು ಸರಿ ಮಾಡಿಕೊಟ್ರೆ ಸಾಕು.
ಗೋಲ್ಡ್ ಸುರೇಶ್ ಅವರು ಕೆಟ್ಟ ವ್ಯಕ್ತಿ ಅಂತೂ ಅಲ್ಲ, ಬಟ್ ಕೆಲವೊಂದು ಸಲ ಒಂಥರ ಆಡ್ತಾರೆ, ಅದು ಬೇರೆ ಥರ, ಯಾಕೆಂದರೆ ಗೊತ್ತಿಲ್ಲ. ಗೇಮ್ಗೋಸ್ಕರ ಅಂತೂ ಒಂದು ಸಲ ಅವ್ರ ಆಟ, ಅವ್ರು ಇರೋದೇ ಹಾಗೆ ಅನ್ಸುತ್ತೆ. ನೋಡೋಣ ಮುಂದಿನ ಚೇಂಜ್ ಆಗ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ರೆಡ್ಡು ತ್ರಿವಿಕ್ರಮ್ ಮತ್ತು ಅನುಷಾ ಗೌತಮಿ, ಸೊ ಇವ್ರು ಮೂರು ಜನಕ್ಕೆ ಎರಡು ಎರಡು ಸಿಕ್ಕಿರುತ್ತೆ. ಬ್ಲ್ಯಾಕ್ ಎಂಟು ಎಂಟು ಸುರೇಶ್ ಅಣ್ಣ ಸಿಕ್ಕಿರುತ್ತೆ. ಆ್ಯಂಡ್ ಇಲ್ಲಿ ಹನುಮಂತ ಆ್ಯಂಡ್ ಧನರಾಜ್ ಇವರಿಬ್ಬರದ್ದು ಕೂಡ ಇನ್ನೊಂದು ಕಾನ್ವರ್ಸೇಷನ್ ನಡೆಯುತ್ತೆ ಅಲ್ಲಿ, ಅಪ್ಪನ ಪ್ರೀತಿ ಹಾಗೆ ಹೀಗೆ ಅಂದ್ಕೊಂಡು ಫನ್ ಆಗಿತ್ತು. ಆ್ಯಂಡ್ ಜೊತೆಗೆ ನಮ್ಮ ಮೋಕ್ಷಿತ ಮತ್ತು ನಮ್ಮ ಗೌತಮಿ ಇವರಿಬ್ಬರು ಕೂಡ ಎಂಜಾಯ್ ಮಾಡಿದ್ರು ಅದನ್ನು ತುಂಬ ಚೆನ್ನಾಗಿ. ಒಟ್ನಲ್ಲಿ ನೋಡೋಕೆ ತುಂಬ ಇಷ್ಟ ಆಯಿತು ಗುರು. ಆ್ಯಂಡ್ ಮಂಜಣ್ಣ ಭವ್ಯನ ಜೊತೆ ಕೂಡ ಒಂದಿಷ್ಟು ಕಾನ್ವರ್ಸೇಷನ್ ನಡೆಯುತ್ತೆ ಅಲ್ಲಿ. ಕ್ಲಿಯರ್ ಆಗಿ ಇವರಿಬ್ಬರು ಮತ್ತೆ ಮತ್ತೆ ಆ ಬಾಂಡಿಂಗ್ ಮತ್ತೆ ಬರ್ತಾ ಇದೆ ಅಂತ ಅನ್ಸುತ್ತೆ. ಬಂದರೆ ತುಂಬ ಒಳ್ಳೆಯದು, ಯಾಕಂದರೆ ಮುಂದಿನ ದಿನಗಳಲ್ಲಿ ಇವರಿಬ್ಬರನ್ನ ಜೊತೆ ನೋಡೋಕೆ ನಾನು ತುಂಬ ಇಷ್ಟಪಡ್ತೀನಿ. Because ಇಲ್ಲಿ ಯಾರೂ ಕೆಟ್ಟವರಿಲ್ಲ, ಸಮಯ ಸಂದರ್ಭ ಅನ್ನೋಂಥದ್ದು ಎಲ್ಲರನ್ನೂ ಆಟ ಆಡ್ಸುತ್ತೆ. ಅದಾಯಿತು, ಈಗ ಹೋದ ವಾರದ ಹೋದ ವಾರ ಮತ್ತೆ ಮುಗೀತು, ಇವತ್ತಿಂದ ಹೆಂಗಿರ್ತಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ನೋಡುವ. ಆ್ಯಂಡ್ ಇಲ್ಲಿ ಬೇಜಾರಾಗೋದು ಏನು ಗೊತ್ತಾ ಅಂತ ಕೂಡ ಮೆನ್ಷನ್ ಮಾಡ್ತಾ ಭವ್ಯಗೌಡರು ಹೇಳ್ತಾರೆ, ಅಂದರೆ ಫಸ್ಟ್ ಬಾಂಡಿಂಗ್ ಬೆಳೆದಿದ್ದೆ ನಿಮ್ಮ ಜೊತೆ ಕನೆಕ್ಷನ್ ಆಗಿದ್ದು, ಬಟ್ ಏನಪ್ಪ ಅಂದರೆ ಇವಾಗ ದ್ವೇಷ ಥರ ಕಾಣಿಸ್ತಿದೆ ಅಂತ ಮಾತಾಡಿದಾಗ ಆ ಥರ ಏನಿಲ್ಲ ಬೊಮ್ಮ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಸೊ ಅದೇ ರೀತಿ ಏನು ಇಲ್ದಂಗೆ ಚೆನ್ನಾಗಿದ್ಬಿಟ್ರೆ ಸಾಕು. ಎಗೇನ್ ಇವರಿಬ್ಬರ ಮಧ್ಯೆ ಆ ಪ್ರೀತಿ ಅನ್ನೋದಂತೂ ಇದೆ, ಅಣ್ಣ ತಂಗಿ ಅನ್ನೋ ಪ್ರೀತಿ ಎಷ್ಟು ದಿನ ಹೆಂಗೆ ಉಳ್ಕೊಳ್ಳುತ್ತೆ ಹೆಂಗೆ ಹೋಗುತ್ತೆ ಅಂತ ಕಾದು ನೋಡೋಣ. ಒಂದಾಗ್ಬಿಟ್ರೆ ಚೆಂದ ಗುರು ಅಷ್ಟೇ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ ಮೇಲೆ ಗೌತಮಿ, ಮೋಕ್ಷಿತಾ ಮತ್ತು ಗೋಲ್ಡ್ ಸುರೇಶ್ ಮೂರು ಜನ ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಒಂದಿಷ್ಟು ಸಜೆ ಸಜೆಷನ್ಗಳನ್ನ ಕೊಡ್ತಾರೆ ಮೋಕ್ಷಿತಾ ಮತ್ತು ಗೌತಮಿ, ಒಳ್ಳೆ ಸಜೆಷನ್ ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಶಿಶಿರ್ ಅವ್ರ ಬಗ್ಗೆ ಐಶು ಮತ್ತು ಚೈತ್ರ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಚೈತ್ರ ಅವ್ರಿಗೆ ಶಿಶಿರ್ ಕಂಡ್ರೆ ಎಷ್ಟು ಇಷ್ಟ ಅಂತ. ಇನ್ಫ್ಯಾಕ್ಟ್ ಶಿಶಿರ್ ಅವ್ರ ಕಂಡ್ರೆ ತುಂಬ ಜನಕ್ಕೆ ಇಷ್ಟ ಆಗುತ್ತೆ, ಯಾಕಂದರೆ ಅವರಲ್ಲಿ ಒಂದು ಒಳ್ಳೆತನ ಇದೆ. ಅಂದರೆ ಬೇರೆಯವ್ರ ನೋವಿಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಕೆಲವೊಬ್ಬರಿಗೆ ಡಿಪ್ಲೊಮೆಟಿಕ್ ಆಗಿ ಅಂತ ಅನ್ಸೋದಲ್ಲೂ ಅರ್ಥ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ನಿಜವಾಗ್ಲೂ ಆ ವ್ಯಕ್ತಿ ಸ್ಪಂದಿಸುವಂಥ ರೀತಿ ತುಂಬ ಚೆನ್ನಾಗಿದೆ, ತುಂಬ ಹಂಬಲ್ ಆಗಂತೂ ಇರ್ತಾರೆ. ಎಲ್ಲ ಒಂದು ಕಡೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಸ್ವಲ್ಪ ಬೇಗ ಟ್ರಿಗರ್ ಆಗ್ತಾರೆ ಅನ್ನೋದು ಬಿಟ್ಟರೆ ಅದಾದಮೇಲೆ ಅವ್ರು ನಾರ್ಮಲ್ ಆಗಿ ಆಗ್ತಾರೆ. ಆ ತನ ನಂಗೆ ತುಂಬ ಇಷ್ಟ. ಆದರೂ ಕೂಡ ಒಬ್ಬರ ನೋವಿಗೆ ಸ್ಪಂದಿಸುವಂಥದ್ದು ಇದೆಯಲ್ಲ, ಅದು ತುಂಬ ಒಳ್ಳೆ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ. ಅದು ಕೂಡ ನೋಡೋಕೆ ಸಿಕ್ತು. ಆ್ಯಂಡ್ ಇಲ್ಲಿ ಒಂದಿಷ್ಟು ಜನ ತಂದಾಗ ಕೂಡ ತಂದಿಟ್ಟು ಕೂಡ ಖುಷಿ ಪಡೋಕೆ ನೋಡ್ತಾರೆ ಕೆಲವು ಸಂದರ್ಭದಲ್ಲಿ ಅಂತ ಅರ್ಥ ಆಗ್ತಿತ್ತು ಚೈತ್ರ ಕುಂದಾಪುರ ಮಾತಾಡಿದಾಗ. ಬಟ್ ಯಾರು ಏನು ಮಾಡಿರೋ ಅಂತ ಗೊತ್ತಿಲ್ಲ. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಸುರೇಶ್ ಅವ್ರದ್ದು ಮಾತುಕತೆ ಆಗುತ್ತೆ. ಏನು ಕೋಪನ ಹೇಳೋದಿದ್ದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿರು ನಾನೇ. ಯಾರಿಗಾದ್ರು ಬೇಜಾರಾಗುತ್ತೆ, ಎಂಟು ಜನ ಕೊಟ್ಟರೆ ಯಾರಿಗೆ ಬೇಜಾರಾಗಲ್ಲ ಹೇಳಿ. ಸೊ ಆಗ ಸ್ವಲ್ಪ ಬೇಜಾರು ಮಾಡ್ಕೊಂಡಿರು. ಬಟ್ ಏನಂದರೆ ತಂದಕ್ಕೆ ಇಷ್ಟಪಡಲ್ಲ ಹಾಗೆ ಅಂತ ಹೇಳ್ತಾಯಿದ್ರು. ಕೆಲವೊಂದು ಕಡೆ ತಂದು ಹಾಕಿದ್ದಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಸ್ಪೆಸಿಫಿಕ್ ವಿಷಯ ಅಂತ ಬರಲ್ಲ. ಬಟ್ ಓವರ್ ಅಂತ ನೋಡಿದಾಗ ಅದು ನಡೆದಿದೆ, ಅದನ್ನು ಸರಿ ಮಾಡಿಕೊಂಡ್ರೆ ಸಾಕು ಅಂತ ಅನಿಸುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇಲ್ಲಿ ಸುರೇಶ್ ಮತ್ತು ಚೈತ್ರ ಕಾಂಪ್ರಮೈಸ್ ಕೂಡ ಆಗುತ್ತೆ. ಸೊ ಅದು ತೊ ನೋಡೋಕೆ ತುಂಬ ಚೆನ್ನಾಗಿತ್ತು. ಇನ್ನು ಮುಂದೆ ಹಳೆ ರೀಸನ್ಗಳನ್ನ ತಗೊಳ್ಳೋಣ ಅಂತ ಕೂಡ ಬರುತ್ತೆ. ಆ ಕಾಂಪ್ರಮೈಸ್ ಏನಿದೆ ಅದು ಅದೇ ರೀತಿ ಒಳ್ಳೆ ರೀತಿ ಹೋದರೆ ಸಾಕು. ಆ್ಯಂಡ್ ತುಂಬ ಜನ ಒಂದಾಗ್ತಿರೋಂಥ ರೀತಿ ನೋಡೋದು ತುಂಬ ಇಷ್ಟ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾಸ್ಕ್ ಬರುತ್ತೆ, ಜೋಡಿ ಟಾಸ್ಕು. ಸೊ ಇಲ್ಲಿ ಈ ಜೋಡಿ ಟಾಸ್ಕ್ ಬಗ್ಗೆ ತುಂಬ ಡೀಟೇಲಾಗಿ ಎಪಿಸೋಡ್ ರಿವ್ಯೂವಲ್ಲಿ ಸಾರಿ ಪ್ರೋಮೋ ರಿವ್ಯೂವಲ್ಲಿ ನಾನು ತುಂಬ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಯಾವ ಜೋಡಿ ಏನು ಕತೆ, ಯಾಕೆ ಇದು ಒಳ್ಳೆ ಜೋಡಿ ಆ್ಯಂಡ್ ಏನೇನಿತ್ತು ಅದೆಲ್ಲ ಕೂಡ ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೋಡಿ ಹೋಗಿ. ಆ್ಯಂಡ್ ಇದೆಲ್ಲ ಆದಮೇಲೆ ಒಂದು ಕ್ಲಿಯರ್ ಆಗಿದ್ದೇನಪ್ಪ ಅಂದರೆ ಅಲ್ಲಿ ತುಂಬ ಅಣ್ಣ ತಂಗಿ ಸಂಬಂಧಗಳು ಒಂದಾಗೋ ರೀತಿ ಮಾಡಿದ್ದಾರೆ ಬಿಗ್ ಬಾಸ್ ಅಂತಲೇ ಹೇಳ್ಬೋದು. ಬೇರೆ ಬೇರೆ ವ್ಯಕ್ತಿತ್ವ, ಬೇರೆ ಬೇರೆ ಡಿಫ್ರೆಂಟ್ ಒಪಿನಿಯನ್ಗಳಿರುವಂಥವ್ರು ಜೊತೆಗೆ ಹೊಂದಾಣಿಕೆ ಬರಂತಿರೋರ್ನೇ ಜಾಯಿಂಟ್ ಮಾಡಿದ್ದಾರೆ. ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತಲ್ಲ ಅಂಥವ್ರನ್ನೇ ಒಂದು ಮಾಡಿರುವಂಥದ್ದು ನನಗೆ ತುಂಬ ಪರ್ಸ್ನಲ್ ಇಷ್ಟ ಆಯಿತು. ಇಲ್ಲಿ ತುಂಬ ಅಣ್ಣ ತಂಗಿಯರು ಒಂದು ಮಾಡ್ದಂಗೆ ಕೂಡ ಇತ್ತು. ಒಳ್ಳೆ ಕೆಲಸ ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ. ಇದೆಲ್ಲ ಆದಮೇಲೆ ಟಾಸ್ಕು ದಿನಸಿದ್ ಕೊಡ್ತಾರೆ. ಆ್ಯಂಡ್ ಇಲ್ಲಿ ಏನಪ್ಪ ಅಂದರೆ ಸೇಮ್ ಆನ್ಸರ್ನ ಕೊಡಬೇಕು. ಒಂದಿಷ್ಟು ಡಿಸ್ಕಷನ್ ಮಾಡ್ಕೊಂಡಿರ್ತಾರೆ, ಆಮೇಲೆ ಕ್ವಶನ್ ಕೇಳ್ತಾರೆ, ಅದ್ರ ಉತ್ತರ ಕೊಡಬೇಕು. ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ರು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಒಂದೇನಪ್ಪ ಅಂದರೆ ನಮ್ಮ ಹನುಮಂತಣ್ಣ ತಮಾಷೆ ಮಾತುಗಳು ತುಂಬ ಇಷ್ಟ ಆಯ್ತು ನನಗೆ. ಆ್ಯಂಡ್ ಇಲ್ಲಿ ಒಂದು ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನೆಂದರೆ ಮನಸ್ಸಿಂದ ಯಾರು ಕೆಟ್ಟೋರಲ್ಲ, ಬಟ್ ಸಮಯ ಸಂದರ್ಭ ಎಲ್ಲರನ್ನೂ ಆಟಾಡ್ಸುತ್ತೆ. ಆ್ಯಂಡ್ ನಾನು ನಿಮ್ಗೆ ಹೇಳೋದೇನಪ್ಪ ಅಂದರೆ ಆ ದಿನದ ಎಪಿಸೋಡಲ್ಲಿ ಆ ವ್ಯಕ್ತಿಗಳು ಏನು ಮಾಡ್ತಾರೆ ಆ ದಿನಕ್ಕೆ ಮುಗಿಸ್ಬಿಡೋಣ. ನಾಳೆ ಏನಾದ್ರು ಕ್ಯಾರಿ ಆಯ್ತಂದ್ರೆ ಅದ್ರ ಬಗ್ಗೆ ಮಾತಾಡೋಣ. ಸೊ ಇಲ್ಲ ನಾವು ಮಾತಾಡೋದೇ ಬೇಡ. ಈ ಥರ ನೋಡಿದ್ರೆ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು. ಸೊ ಅದೊಂಥರ ಯೋಚನೆ ಮಾಡಿ ನಾನು ಆ ಥರನೇ ಮಾತಾಡುವಂಥದ್ದು, ಹಾಗಾಗಿ ಹೇಳ್ತಿರುವಂಥದ್ದು, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ತುಂಬ ಜನ ಒಂದು ಪ್ರಶ್ನೆ ಇದೆ, ನಮ್ಮ ಯಾರು ಭವ್ಯ ಮತ್ತು ಮಂಜಣ್ಣನ ಗೇಮ್ ಎಲ್ಲ ತೋರಿಸಿಲ್ಲ, ಮಾತಾಡಿರೋದು ಪಾಯಿಂಟ್ಗಳದ್ದು ಅಂತ. ಸೊ ಕೆಲವೊಂದು ಸಲ ಕೆಲವೊಬ್ಬರನ್ನ ತೆಗ್ದಾಕ್ತಾರೆ, ಏನು ಮಾಡೋಕ್ಕಾಗಲ್ಲ, ಅದು ಬಿಗ್ ಬಾಸ್ ಅವ್ರ ಇರುವಂಥದ್ದು. ನಾನು ಅದನ್ನೇ ಹೇಳ್ತದ್ದು, ಬಿಗ್ ಬಾಸ್ ಅವ್ರು ಏನು ತೋರಿಸ್ಬೇಕು ಅನ್ಕೋತಾರೋ ಅದನ್ನು ನಾವು ನಂಬಬೇಕಾಗುತ್ತೆ. ಜೊತೆಗೆ ತುಂಬ ಜನ ಆಕ್ಟಿವ್ ಇಲ್ಲ ಅಂತೀವಲ್ವಾ, ಅವ್ರನ್ನೇ ಕ್ಲಿಪ್ ಮಾಡಲೇಬೇಕು ಅಂದರೆ ಅವ್ರು ಹೆಂಗಿರು ಮಾಡ್ಬೋದು, ಬಟ್ ಮಾಡಲ್ಲ ಅಷ್ಟೇ. ಫಾರ್ ಎಕ್ಸಾಂಪಲ್ ಹೇಗೆ ಅಂದರೆ ನಮ್ಮ ಹನುಮಂತಣ್ಣ ಮತ್ತು ನಮ್ಮ ಧನರಾಜ್ ಅವರು ಇಬ್ಬರನ್ನು ಕೂಡ ವಿ ಟಿ ಹಾಕಿರ್ ಗೊತ್ತಾ ಭಾರತದ ಕಿಚನ್ ಜೊತೆ ಎಪಿಸೋಡಲ್ಲಿ. ಸೊ ಅದು ಯಾಕೆ ಅಷ್ಟು ಎಂಟರ್ಟೈನ್ಮೆಂಟ್ ಇತ್ತು, ನಿಜವಾಗ್ಲೂ ಎಪಿಸೋಡ್ ನೋಡ್ಬೇಕಾದ್ರೆ ಅದೇ ರೀತಿ ಇತ್ತಾ ಇಲ್ಲ, ಬಟ್ ಇಲ್ಲಿ ನೋಡಿದಾಗ ಅದೊಂದು ಎಡಿಟಿಂಗಿಗೆ ನಾವು ಫಿದಾಗೋದ್ವಿ. ಸೊ ಈ ಥರ ಬೇಕಾದ್ರೂ ಕೂಡ ಬಿಗ್ ಬಾಸ್ ಅವ್ರು ಮಾಡ್ಬೋದು, ಬಟ್ ಬಿಗ್ ಬಾಸ್ ಅವ್ರಿಗೆ ಆ ಥರ ಬೇಕಾಗಿಲ್ಲ. ಹಾಗಾಗಿನೇ ತುಂಬ ಕ್ಯಾರೆಕ್ಟ್ರು ಎಂಟರ್ಟೈನಿಂಗ್ ಕ್ಯಾರೆಕ್ಟರ್ಗಳು ಕೂಡ ಕಾಣಿಸ್ಕೊತಾ ಇಲ್ಲ. ಜಗಳ ಮಾಡೋರು, ವಾಯ್ಸ್ ರೈಸ್ ಮಾಡೋರು, ಮಾತಾಡೋರು ಮಾತ್ರ ಕಾಣಿಸ್ಕೊತಿದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಇಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಇವರು ಅನುಷ ಮತ್ತು ಸುರೇಶ್ ಅವ್ರು ಮೂರು ಪಾಯಿಂಟ್ ತೊಗೋತಾರೆ, ಅವ್ರದ್ದೇ ಎಷ್ಟು ಆ್ಯಕ್ಚುಲಿ ಎಲ್ಲ ಇವು ಎರಡು ಎರಡು ಎರಡು. ಇಲ್ಲಿ ಚೈತ್ರ ಮತ್ತು ಶಿಶಿರ್ ಅವ್ರು ನಾಲ್ಕು ಪಾಯಿಂಟ್ ತೊಗೊಂಡಿದ್ದಾರೆ. ಆ್ಯಂಡ್ ಗೌತಮಿ ಮತ್ತು ಹನುಮಂತಣ್ಣ ಒಂದು, ಬಟ್ ಗೌತಮಿ ಪಾಪ ಗುರು ಏನು ಮಾಡೋಕ್ಕಾಗಲ್ಲ. ನಮ್ಮ ಹನುಮಂತಣ್ಣ ಹೆಂಗೆಂಗೋ ತಪ್ಪಾಗಿ ತಿಳ್ಕೊತಿದ್ರು, ಅದೇ ರಾಂಗ್ ಆಯಿತು. ಬಟ್ ಒಟ್ಟಿನಲ್ಲಿ ಫನ್ನಿ ಆಗಿತ್ತು, ಎಲ್ಲ ಓವರಾಲ್ ಆಗಿ ಎಂಜಾಯ್ ಮಾಡೋಲ್ಲ, ಅದು ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಮೂವತ್ತಾರಕ್ಕೆ ಹದಿನಾಲ್ಕು ತಗೋತಾರೆ, ಎರಡು ಬಾಸ್ಕೆ ಬಾಸ್ಕೆಟ್ ಸಿಗುತ್ತೆ ದಿನಸಿ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ರೂಲ್ಸ್ಗಳು ಬ್ರೇಕ್ ಆಗಿರೋದನ್ನು ಕೂಡ ಒಂದಿಷ್ಟು ತೆಗಿತಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಪನಿಷ್ಮೆಂಟ್ ಕೂಡ ಸಿಗುತ್ತೆ, ರೂಲ್ಸ್ಗಳು ಬ್ರೇಕ್ ಮಾಡಿರೋದಕ್ಕೆ. ಅದು ಕೂಡ ನಾಮಿನೇಷನ್ ವಿಷಯಗಳು, ಕ್ಯಾಪ್ಟನ್ ಆಗೋದಕ್ಕೆ ಸಹಾಯ ಮಾಡೋಂಥದ್ದು ಇದೆಲ್ಲ ಇತ್ತಲ್ಲ ಅದಕ್ಕೆ. ಆ್ಯಂಡ್ ಇವು ಅದಕ್ಕೆ ತಕ್ಕಂತೆಯೇ ಇವತ್ತಿನ ಪ್ರೋಮೋ ಕೂಡ ಬಂದಿತ್ತು, ಅದನ್ನೇ ರಿವ್ಯೂ ಮಾಡಿದ್ದೀನಿ, ಹೋಗಿ ನೋಡಿ. ಆ್ಯಂಡ್ ಇಲ್ಲಿ ನನಗೊಂದೇನಪ್ಪ ಅನ್ಸಿದ್ದೇನೆಂದರೆ ಇಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂತ ಬರುತ್ತೆ, ಅಂದರೆ ಒಂದು ಟೀಮಲ್ಲಿರೋರನ್ನ. ಸೊ ಇದು ಒಳ್ಳೆ ಇದೆ ಅಂತ ಅನ್ಸಿದ್ರು ಕೂಡ ಸ್ಟಿಲ್ ನನ್ನ ಒಪಿನಿಯನ್ ಅಂದರೆ ತಪ್ಪು ಮಾಡಿದ್ದು ನಮ್ಮ ಮಂಜಣ್ಣ ಮತ್ತು ನಮ್ಮ ತ್ರಿವಿಕ್ರಮ ಅಲ್ವಾ. ಸೊ ಅವ್ರಿಗೆ ಶಿಕ್ಷೆ ಕೊಟ್ಟರೆ ಚೆನ್ನಾಗಿರ್ತಿತ್ತು. ಸೊ ಡೈರೆಕ್ಟ್ ಅವರಿಬ್ಬರನ್ನ ನಾಮಿನೇಟ್ ಮಾಡಿರೋ ಆಗ್ತಿತ್ತು, ಕ್ಯಾಪ್ಟನ್ ಆಗಿರೋ ಪರವಾಗಿಲ್ಲ, ನೀವು ನಾಮಿನೇಟ್ ಆಗಿ ಅಂತ ಕೊಟ್ಟಿರೋ ಕೂಡ ಚೆನ್ನಾಗಿರ್ತಿತ್ತು. ಯಾಕಂದರೆ ಆ ಥರ ನಾಮಿನೇಷನ್ ವಿಷಯದಲ್ಲಿ ಏನೇ ಮಾಡುವಂಥದ್ದು ಕೂಡ ತಪ್ಪಿದೆ, ಅದನ್ನು ಇಬ್ಬರು ಮಾಡಿದ್ದಾರೆ, ಅವರಿಬ್ಬರು ಶಿಕ್ಷೆ ಆಗಬೇಕಾಯಿತು. ಇಲ್ಲಿ ಯಾರೋ ಪಾಪ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿ ಆಗಂಗಿದೆ. ಯಾಕಂದರೆ ಸುರೇಶ್ ಮತ್ತು ನಮ್ಮ ಅನುಷ್ ಅವ್ರಿಗೆ ಅದು ಎಫೆಕ್ಟ್ ಆಗ್ತಿರುವಂಥದ್ದು, ಎಲ್ಲರೂ ಸೇರಿ ಅವ್ರನ್ನ ನಾಮಿನೇಟ್ ಮಾಡ್ತಿದ್ದಾರೆ. ಹೀಗಾಗಿ ಓಕೆನಾ, ಒಟ್ಟಿನಲ್ಲಿ ಈ ಸೀಸನ್ ಹೆಂಗೆಂಗೋ ಹೋಗ್ತಿದೆ ಓಕೆನಾ. ಬಟ್ ಸ್ಟಿಲ್ ಇವಾಗ ನಾನು ಕಮೆಂಟ್ ಸೆಕ್ಷನ್ ನೋಡ್ತಕ್ಕಂತೆ ಒಂದಿಷ್ಟು ಜನಕ್ಕೆ ಒಳ್ಳೆ ಫ್ಯಾನ್ ಬೇಸ್ ಬೀಳ್ತಿದೆ, ಅದ್ರ ಜೊತೆಗೆ ಬಿಲ್ಡ್ ಆಗ್ತಿದೆ. ಆ್ಯಂಡ್ ಮೇನ್ ಆಗಿ ಏನಪ್ಪ ಅಂದರೆ ಜೆನ್ಯೂನ್ ಫ್ಯಾನ್ಸ್ಗಳಿದ್ದಾರೆ, ಅದು ನೋಡೋಕೆ ತುಂಬ ಇಷ್ಟ ಆಗ್ತಿದೆ. ನೋಡೋಣ ಮುಂದೆ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ನಿನ್ನೆ ಎಪಿಸೋಡ್ ಮಸ್ತಿತ್ತು. ನಿಮಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.